Audio Jungle.
ಮಾನಸಿಕ ವಿಕಲಚೇತನರು ಮೊದಲು ಶಿಕ್ಷಣ ಪಡೆದುಕೊಂಡು ನಂತರದಲ್ಲಿ ಆರ್ಥಿಕವಾಗಿ ಉತ್ತಮ ದಾರಿ ಕಂಡುಕೊಳ್ಳಬಹುದು. ದೇಶದ ಆರೋಗ್ಯ ಉತ್ತಮವಾಗಿದ್ದರೆ ಸಮಾಜದಲ್ಲಿ ಏನಾದರೂ ಸಾಧನೆ ಮಾಡಬಹುದು ಎಂದು ವಿಶ್ವವಿದ್ಯಾಲಯ ಹೇಮಗಂಗೋತ್ರಿ ಸಮಾಜ ಕಾರ್ಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಸ್ ಜೆ ಮಹೇಶ್ ತಿಳಿಸಿದರು.
ನಗರದ ವಿದ್ಯಾನಗರದಲ್ಲಿರುವ ಸದ್ಯ ಮಾನಸಿಕ ವಿಶೇಷ ಚೇತನರ ಮಕ್ಕಳ ಶಾಲಾ ಆವರಣದಲ್ಲಿ ಹಾಸನ ವಿಶ್ವವಿದ್ಯಾಲಯದ ಸಮಾಜ ಕಾರ್ಯ ವಿಭಾಗದ ಸಹಭಾಗಿತ್ವದೊಂದಿಗೆ ಹಮ್ಮಿಕೊಳ್ಳಲಾಗಿದ್ದ ಪ್ರಸ್ತುತ ವಿದ್ಯಮಾನದಲ್ಲಿ ವಿಕಲಚೇತನರ ಆರೋಗ್ಯದ ಜವಾಬ್ದಾರಿಗಳು ಮತ್ತು ಅವರಿಗೆ ಸಿಗುತ್ತಿರುವ ಸರ್ಕಾರದ ಸೌಲಭ್ಯಗಳ ಕುರಿತು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಅಂಗವಿಕಲತೆ ಯಾವ ಕಾರಣಕ್ಕೆ ಆಗುತ್ತಿದೆ? ಅಪಘಾತವಾದ ಸಮಯದಲ್ಲಿ ದೇಹದಲ್ಲಿನ ಆರೋಗ್ಯದ ವ್ಯತ್ಯಾಸದಲ್ಲಿ ಈ ಅಂಗವಿಕಲತೆ ಕಂಡು ಬರುತ್ತಿದೆ. ಮನುಷ್ಯನು ಆರೋಗ್ಯಕರವಾಗಿ ಗಟ್ಟಿಯಾಗಿರಬೇಕು. ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯವಾಗಿರುವುದರ ಜೊತೆಗೆ ಶಿಕ್ಷಣ ಪಡೆಯಬೇಕು. ಇನ್ನು ಸಮಾಜದಲ್ಲಿ ಸತ್ಪ್ರಜೆಯಾಗಿ ಸಮಾಜದಲ್ಲಿ ಉತ್ತಮ ಕೆಲಸ ಮಾಡಬೇಕು. ಸರ್ಕಾರವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಿರಿಯ ನಾಗರಿಕ ಸರಬರಾಜು ಇಲಾಖೆ ಮತ್ತು ವಿಕಲಚೇತನರ ಇಲಾಖೆಯಿಂದ ಇವರ ಎಲ್ಲಾ ಸೌಲಭ್ಯಗಳನ್ನು ವಿಕಲಚೇತನರಿಗೆ ಕೊಡಲಾಗುತ್ತಿದೆ. ಶೇಕಡ ನಲವತ್ತರಷ್ಟು ಅಂಗವಿಕಲತೆ ಇದ್ದರೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಪಡೆದುಕೊಂಡು ತಮ್ಮ ಆರೋಗ್ಯ ಸುಧಾರಿಸಿಕೊಳ್ಳಬಹುದಾಗಿದೆ ಎಂದರು. ಒಂಟಿತನ ಕಾಡಿದಾಗ ಅಂಗವಿಕಲತೆ ಕಾಣಿಸಿ ಏನು ಸಾಧನೆ ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಕಿವಿಮಾತು ಹೇಳಿದರು. ಅಂಗವಿಕಲರು ಆರ್ಥಿಕವಾಗಿ ಮೇಲೆ ಬರಬೇಕಾದರೆ ಮೊದಲು ಸರಿಯಾದ ಶಿಕ್ಷಣ ಸಿಗಬೇಕು. ಜವಾಬ್ದಾರಿಯುತವಾಗಿ ಇದ್ದರೆ ಮುಂದಿನ ಭವಿಷ್ಯ ಉತ್ತಮವಾಗಿರುತ್ತದೆ. ಆರೋಗ್ಯದ ಬಗ್ಗೆ ಗಮನ ಇಟ್ಟುಕೊಳ್ಳಬೇಕು. ಆರೋಗ್ಯ ಉತ್ತಮವಾಗಿದ್ದರೆ ಏನಾದರೂ ಸಾಧನೆ ಮಾಡಲು ಸಾಧ್ಯ ಎಂದು ಸಲಹೆ ನೀಡಿದರು. ನೆಗೆಟಿವ್ ಯೋಚನೆ ಮಾಡದೆ ಮನಸ್ಸನ್ನು ಉಲ್ಲಾಸ ಮಾಡಿಕೊಂಡು ಯಾವಾಗಲೂ ಪಾಸಿಟಿವ್ ವಿಚಾರದ ಕಡೆ ಹೆಚ್ಚು ಗಮನ ಕೊಡುವಂತೆ ಕರೆ ನೀಡಿದರು.
ಮಾಡ್ತಾ ಇದೆ ಏನು ನಿಮಗೆ ಡಿಸಬಿಲಿಟೀಸ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಿರಿಯ ನಾಗರಿಕ ಸರಬರಾಜು ಇಲಾಖೆ ಮತ್ತು ವಿಕಲಚೇತನರ ಇಲಾಖೆ ಇದೆ. ಆ ಇಲಾಖೆಯಲ್ಲಿ ಏನು ಮಾಡ್ತಾ ಎಲ್ಲ ಬೆನಿಫಿಟ್ಸ್ನ ನೀವು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಒಂದು ಈಗ ಕೆಲವು ಸಲ ಫಾರ್ಟಿ ಪರ್ಸೆಂಟ್ ನಿಮಗೆ ಡಿಸಬಿಲಿಟೀಸ್ ಇದ್ದರೆ ನಿಮಗೆ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳೇನಾಗ್ತಾ ಇದೆ, ಕೊಡ್ತಾ ಇದ್ದಾರೆ. ಸೊ ಯಾಕೆಂತಂದರೆ ಇವೆಲ್ಲವೂ ನೋಡುವಾಗ ಭಾಳ ನಾವು ಇವೆಲ್ಲನೂ ನೀವು ಗಮನಿಸಿ ನೀವು ಸೌಲಭ್ಯಗಳನ್ನು ಪಡ್ಕೊಳ್ತಾ ಹೋದ ಹೋದರೆ ನೀವು ಮತ್ತೆ ನೀವು ಆರೋಗ್ಯ ಜೀವನವನ್ನು ಚೆನ್ನಾಗಿ ಎಫೆಕ್ಟಿವ್ ಆಗಿ ನೀವು ಪಡ್ಕೊಳ್ತಾ ಹೋಗಬೇಕು. ಮತ್ತೆ ಎಫೆಕ್ಟಿವ್ ಆಫ್ the ನೋಡಿ ಎಫೆಕ್ಟ್ ಆಫ್ the disabilities ಯಾವ ರೀತಿಯಾಗಿ ನಾವು ಡಿಸಬಿಲಿಟೀಸ್ ಎಫೆಕ್ಟ್ ಆಗ್ತಾ ಇದೆ ನೋಡುವಾಗ ಇಲ್ಲಿ social isolations and economic disparities and health disparities, stigma of discrimination and then negative attitudes. ನೋಡಿ ಇಲ್ಲಿ ಸೋಷಿಯಲ್ ಐಸೋಲೇಷನ್ಸ್, ನೋಡಿ social activities and education or employments. ನೋಡಿ ಸೋಷಿಯಲ್ ಆಕ್ಟಿವಿಟಿ ಐಸೋಲೇಷನ್ ಆದಾಗ ನೀವು ಒಂಟಿತನ ಕಾಪಾಡ್ದಾದಾಗ ಏನಾಗ್ತದೆ ಅಂದ್ರೆ ಅಲ್ಲೂ ಅಂಗವಿಕಲತೆಯನ್ನು ಕಾಡ್ತೀವಿ. ನೋಡಿ ನಮಗೆ ಫ್ರೆಂಡ್ಸ್ ಇದ್ದಂಥ ಸಂದರ್ಭದಲ್ಲಿ ನೀವು ಐಸೋಲೇಷನ್ ಆದರೆ, ಒಂಟಿತನ ಕಾ ಕಾಡಿದರೆ ಅಲ್ಲಿ ನಾವು ಏನೂ ಸಾಧಿಸೋಕ್ಕಾಗಲ್ಲ.
ಯಾಕಂದ್ರೆ ಹಲವಾರು ಆ, ಸ್ನೇಹಪರವಾಗಿದ್ದರೆ ನಾವು ಮಾನಸಿಕವಾಗಿ ಏನಾಗ್ತೀವಿ? ಗಟ್ಟಿಯಾಗ್ಬಿಡ್ತೀವಿ. ಇಲ್ಲಾಂದ್ರೆ ನಾವೇನು ಸಹ ಸಾಧಿಸೋಕ್ಕಾಗಲ್ಲ. ಮತ್ತು ಜೊತೆಗೆ ಎಕನಾಮಿಕ್ ಡಿಸ್ಪರಿಟೀಸ್ ನೋಡಿ, ಎಜುಕೇಶನ್.
ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯ ಹೇಮಗಂಗೋತ್ರಿ ಸಮಾಜ ಕಾರ್ಯ ವಿಭಾಗದ ಉಪನ್ಯಾಸಕ ಡಾಕ್ಟರ್ ವಿಜಯ್, ಸಾಧ್ಯ ವಿಶೇಷ ಚೇತನ ಮಕ್ಕಳ head master H Umesh, A J Deepika, C Pooja, Ranjita, Deepika, Vaishali, Indukumar, H S Pooja, Srujan, Eshwar, Satvik ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.